ನಮ್ಗೆ
ಸರ್, ನೀವು ಕರ್ಕೊಂಡು ಬರುವಾಗ ಏನು ಮಾಡಬೇಕು? ಮಕ್ಕಳು ಪ್ರೂಫ್ ಎಲ್ಲ ತಗೊಂಡು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನು, ನೀವು ಕೆಲಸ ಮಾಡಿ, ನಮ್ಮ ಹತ್ರ ಮೇಸ್ ನಾನು ಮೇಸ್ತ್ರಿ ಇದ್ದೀನಿ, ನಮ್ಮ ಹತ್ರ ಕಬ್ಬು ಕಡೀರಿ, ಮತ್ತೊಂದು ಕೆಲಸ ಮಾಡಿ. ಆದರೆ ಪ್ರತಿ ಮಗುನೂ ಕೂಡ ಶಾಲೆಯಲ್ಲಿ ಹೋಗಿ ಓದಬೇಕು. ಬೆಳಿಗ್ಗೆ ಹೋಗಿ ಸಂಜೆ ಬರ್ತಾರೆ, ಒಳ್ಳೆ ಬಿಸಿ ಊಟ ಕೊಡ್ತಾರೆ. ಮಕ್ಳಿಗೆ ಎಜುಕೇಷನ್ಗೆ ಕೊರತೆ ಆಗಬಾರ್ದು. ಮಕ್ಕಳು ಸೇಫ್ಟಿ ಇರೋ ಕಡೆ ಪ್ಲೇಸಲ್ಲಿ ಇರ್ತವೆ.
ಎಲ್ರು ಬನ್ರಿ ಇಲ್ಲಿ.
ಬನ್ನಿ, ಎಲ್ಲರೂ ಈ ಕಡೆ ಬನ್ನಿ, ನಿಲ್ಸಿ ಒಂದು ಐದು ನಿಮಿಷ ಬನ್ನಿ.
ಸುನಿಲ್ ಸುನಿಲ್ ಅಂಗನವಾಡಿ ಇಲ್ಲಿ ಫ್ರೀಯಾಗಿ ಎಲ್ಲ ಕೊಡ್ತಾರೆ, ಅಲ್ಲಿ ಸೇರ್ಸಕ್ಕೆ ಹೇಳು ಎಲ್ಲಾರ್ಗು.
ಏನ್ ಹೇಳ್ಬೇಕಲ್ಲ, ಅವ್ನ್ ನಮ್ಗೆ ಹೇಳ್ದಿವು.
ಹಾ
ಅವ್ನು ಹೇಳ್ತಾನೆ.
ಏನ್ ಗೊತ್ತಾ, ಹೋದ್ಸಲ ಗೋ ಇದ್ರಾಗ ಗೌಡ್ಗೆರೆಯಾಗ ಹಿಂಗ ಕಬ್ಬು ಕಡಿತಿದ್ರು ಸಿಸ್ಟ್ರು.
ಅನಿಲ್ ಎಲ್ಲಿ?
ನಾವು ಎಲ್ಲ ಕಬ್ಬು ಗದ್ದೆಗೆ ಹೋಗಿ ಇಂಜೆಕ್ಷನ್ ಓಡಾಡಿ ಇಂಜೆಕ್ಷನ್ ಮಾಡಿ ಬಂದಿವಿ ಕಬ್ಬಿನ ಗದ್ದೆಯಾಗ ಸ.
ಹ್ಮ್ ಹಣೆ ಬರ ಹಣೆ ಬರ.
ನಮ್ಮದಲ್ಲ ಡ್ಯೂಟಿ, ನಿಮ್ಮದು ರೀ ಇದು.
ಹ್ಞೂ, ರೋಡ್ ರೋಡಲ್ಲೇ ನಿಂತ್ಕೊಂಡು ಇಂಜೆಕ್ಷನ್ ಮಾಡಿ ಬಂದಿವಿ.
ನೀವು ಇರೋ ಸೌಲಭ್ಯ ಬಳಸ್ಕೊಳ್ಳಿ ಅಂತಿದೀವಿ, ನಮ್ದೇನು ಇದು. ಇಷ್ಟೊಂದು ನೋಡಿ, ಕಬ್ಬನ್ ಗದೆ ಒಳಗೆ ನಡೆಯೋಕ್ಕಾಗಲ್ಲ, ಹುಡುಕೊಂಡು ಬಂದು ಈ ಮಳೆಯಲ್ಲಿ ನಿಮ್ಮನ್ನು ಹುಡುಕ್ತಾ ಇದೀವಿ. ಎಷ್ಟೊಂದು ಒಂಬತ್ತುವರೆಯಿಂದ ನೀನು ನನ್ನನ್ನು ಸತಾಯಿಸಿದೀಯ, ಸತ್ಯ ತಾನೆ? ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ರೀತಿ ಬಿಹೇವ್ ಮಾಡಿದ್ದಾನೆ ಸರ್. ಆ ಮಕ್ಕಳು ಇಂಟರ್ವ್ಯೂ ಮಾಡಿದೀವಿ, ಮ ಪ್ರತಿ
ನಿಂದು ಒಂದ್ ಅವ್ರ ಕಡೆ ಕೊಟ್ಟು
ಸುನಿಲ್,
ಮಗುನು ಕೂಡ ಶಾಲೆಗೆ ಹೋಗ್ತೀವಿ ಅಂತ
ನಿನ್ನೊಂದು ನೀನ್ ತೆಗಸು.
ಏನ್ ಸುನಿಲ್, ನೀನು ಜವಾಬ್ದಾರಿ ಇಲ್ಲ ಅನ್ನೋಂಗಿಲ್ಲ,
ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ.
ಸರ್ ಸಾಕಲ್ವಾ ಕಳ್ಸಕ್ಕೆ?
ಕಳಿಸ್ಬೇಕು ಮಕ್ಕಳುಗಳನ್ನ. ಹಾ, ನೀನು ಕಳಿಸ್ಬೇಕು.
ನೋಡ್ತಿದ್ಯಾ ಫ್ಯಾಕ್ಟ್ರಿ ಅವ್ರಿಗೆ ಹುಡುಗಿ ಕೆಲಸ ಮಾಡ್ತಾ ತಗೊಂಡಿದ್ದೀನಿ.
ಹ್ಮ್ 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 ನಾವೆಲ್ಲ ಮಾತಾಡ್ತಾ ಇರೋದೆಲ್ಲ ಕಳಿಸ್ಬೇಕು ಎಲ್ಲರಿಗೂ ಅಲ್ಲೇ ತಗೊಂಡು.
ಅದು ತೆಗ್ದಿದ್ಯಪ್ಪ ಮಕ್ಳಿದು ಕಪ್ಪು ಕಡಿತಾ ಇದ್ದಿದ್ದು.
ಹ್ಮ್
ಅಷ್ಟು ಸಡ್ಡು ನಾವು ತಗೊಳಮ್ಮ.
ಅಂಗನವಾಡಿ
ಪಾಂಚ್ ಪಾಂಚ್ ವರ್ಷ.
ಮಾತಾಡ ಅವನ್ಗೆ.
ನೀವು ಮಕ್ಕಳ ಚಿಕ್ಕ ಚಿಕ್ಕ ಮಕ್ಕಳವ್ರಲ್ಲ.
ಎಲ್ರು ಬರ್ಲಿ.
ಅವನೇನು ಹೇಳ್ತಿದ್ದಾನೆ ನೋಡಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ನನ್ನ ಮಕ್ಕಳೆಲ್ಲ ಅವರು, ಅರೆಸ್ಟ್ ಮಾಡ್ತೀರಾ ಮಾಡಿ ಅಂತಿದ್ದಾನೆ.
ಆಡ್ಸ್ಬೇಡಿ.
ಏ ಸುನಿಲ್, ನಿಮ್ ಭಾಷೆಯಲ್ಲಿ ಹೇಳ್ಬೇಕು, ನೀ ಜೋರ್ ಮಾಡ್ಬೇಡ, ನೀನು ಜೋರ್ ಮಾಡ್ಬೇಡ.
ಅವನ್ಗ ಹುಡುಗರು ಐತಿ, ಅವ್ನು ಇದು ಯಾವ ಐತಿ, ಅವ್ನ ಗಂಡ ಐತಿ, ಅವ್ನ್ಗ ಮಾತಾಡ್.
ಹಾ, ಕಳ್ಸು ಅನ್ನು, ಕಳ್ಸು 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 ಅಂತಂದು
ಅವ್ನ ಹೇಳಿ ಹೋಗೋದು ಹೋಗ್ಲಿ ಹುಡುಗರು, ನಮ್ ಜವಾಬ್ದಾರಿ ಏನಿಲ್ಲ.
ನೀನ್ ಮೇಸ್ತ್ರಿ ಅಲ್ಲಪ್ಪ,
ಐರೆಸ್ಟ್ ಮಾಡ್ತಾನೆ, ಐರೆಸ್ಟ್ ಮಾಡ್ತಾನೆ, ಏನ್
ಕಳ್ಸು.
ಯಾಕೆ ಅರೆಸ್ಟ್ ಮಾಡ್ಸೋಣ? ನಿನ್ ಮೇಸ್ತ್ರಿ ಇದೀಯಾ, ನಿನ್ ಡ್ಯೂಟಿ ಅದು.
ಅರೆಸ್ಟ್ ಮಾಡ್ತಾನ್ರ? ಹಾ,
ಹೇಳ್ಬೇಕು ನೀವು.
ಮಕ್ಳು ಕೆಲಸ ಮಾಡ್ದೆ ನಂಗೆ ನೋಡ್ಕೊಳ್ಳೋದು
ಎಷ್ಟು ಬಾರ್ ಹೇಳ್ದ್ವಿ
ನಿನ್ ಡ್ಯೂಟಿ, ನಿನ್ ಡ್ಯೂಟಿ ಅದು.
ನಿನ್ ಡ್ಯೂಟಿ.
ಅಕ್ಕ, ಎಷ್ಟು ಬಾರ್ ಹೇಳ್ದ್ವಿ ಬೆಳಗಿಂದ ಹಂಗ, ಎಷ್ಟು ಬಾರ್ ಹೇಳ್ದ್ವಿ.
ನೀನು ನೀನ್ ಮಾಡ್ಬೇಡ, ಮಕ್ಳ ಜೊತೆ ಬಂದ್ರೆ ನೀನ್ ಕೆಲಸ ಮಾಡ್ಬೇಡ ಅಂತ ಹೇಳು.
ಅವ್ನ್ ಏನ್ ಹೇಳ್ತಾನೆ? ಹಾ,
ನೀನು ಮಕ್ಳ ಜೊತೆ
ಕಳ್ಸಿ, ಅವಾಗ ಅವರೇ ಬುದ್ಧಿ ಕಲಿತಾರೆ.
ಇದು ಯಾವ ಐತಿ ಹೇಳ, ಅವ್ನ್ ತಗೊಂಡ್ ಹೋಗ್ ಮನ್ಲೆ ಹೋಗ್ಲಿ.
ಬಂದ್ರೆ ನೀನ್ ಕೆಲಸ ಮಾಡ್ಬೇಡ ಅಂತ
ಹಾ,
ಇವನ್ನ
ಅಲ್ಲ, ನೀನ್ ಹೇಳಪ್ಪ, ನಿನ್ ಪ್ಲಾಟಿಂದ ಆಚೆ ಹೋಗು, ಮಕ್ಳ
ನಮ್ಮೇನ್
ಯಾವ ಊರು ನಿಮ್ದು?
ಜೊತೆ ಕೆಲಸ ಮಾಡ್ಬೇಡ ಅಂತ ಹೇಳು.
ಫೋನ್ ಮಾಡು, ಕರ್ಕೊಂಡು
ಯಾವ ಊರು?
ಮಕ್ಳ ಜೊತೆ ನೀನ್ ಕೆಲಸ ಮಾಡ್ಬೇಡ ಅಂತ ಹೇಳು.
ನಾವ್ ಏನ್ ಕೆಲ್ಸ ಮಾಡಿ ಹೇಳ್ದಿವು?
ಫೋನ್ ಮಾಡಿ ಹಿಂಗೆಲ್ಲ ಅವಾಗ
ಅವ್ನಿಗೆ ಯಾವ ಹೇಳ್ತಾನ ಕಟ್ ಮಾಡಿ.
ಕನ್ನಡ ಮಾತಾಡ್ತೀರಿ?
ಸರ್ ಹೇಳಿ ಸರ್, ಪೊಲೀಸೇ ಬರ್ಲಿ, ಮಾಡಿ ಮಾಡಿ, ಅವನ ದಿಮಾಕೆಲ್ಲ ಅಲ್ಲೇ ತೋರಿಸ್ಲಿ ಅಂತ.
ಯಾಕ್ರೆ ಅಲ್ಲೇ ಫೋನ್ ಮಾಡಿಸ್ತಾನೆ ಕರ್ಕೊಂಡೋಗಿ ನಾಲ್ಕು ವರ್ಷ ಸಿಕ್ಕಿದ್ಮೇಲೆ ಸೊರೈತ ನಾವು ಅಂತಾನೆ.
ನನ್ನಲ್ಲ, ನೀವು ಕರ್ಕೊಂಡೋಗಿ, ನನ್ರಲ್ಲ ಅಂತ ಅರೆಸ್ಟ್ ಆರ ಆಯ್ತಾರ ಅಂತ.
ಹಾ, ಅವ್ರು ಲೇಡೀಸ್ ಅಷ್ಟೇ ನೆನ್ನೆಯಿಂದ ಮಕ್ಕಳು ಬುಟ್ಟಿ ಕಾಯ್ತವ್ರೆ ಅಂತಂದ್ರೆ ನೀನು ಸಿಕ್ಕೆಲ್ಲ ಮಾತಾಡ್ತೀನಿ ಅಂತಂದ್ರೆ ಫೋನ್ ಮಾಡಿ ಕರ್ಕೊಂಡೋಗಿ ಜೀಪ್ ಸಮೇತ ಬಾ ಅಂತಾನೆ ತುಂಬ್ಕೊಂಡು ಹೋಯ್ತಾರೆ.
ನೆನ್ನೆನೂ ಬಂದು ಹೋಗಿದ್ದೀನಿ ಸರ್. ಮೇಡಮ್, ಇವತ್ತು ಬೆಳಿಗ್ಗೆ ಒಂಬತ್ತುವರೆಯಲ್ಲಿ ಬಂದಿರೋದು ನಾನು.
ಫೋನ್ ಮಾಡಿ ಅವ್ರು ಸರೋಜ ಮೇಡಮ್ಗೆ ಹಿಂಗೆ ಪ್ರಭಾಕರ್ ಮತ್ತೆ ಎಜುಕೇಶನ್ ಡಿಪಾರ್ಟ್ಮೆಂಟು ಇವರೆಲ್ಲ ಅವರೇ ಸಿಕ್ಕಾಪಟ್ಟೆ ಮಾತಾಡ್ತಾನೆ ಅಂದ್ಬಿಟ್ಟು ಅಂತ ಮಾಡ್ಲಿ ಅವನು.
ಜೈ ಜೈಗೌರಿ ಜೈ ಜೈಗೌರಿ ಮೇಡಮ್ದು ಯಾರು?
ಅದೇ ಇವ್ರಿಗೆ ಮಾಡೋದು ಏರ್ಲಿ ಇದು ಮಾಡ್ಲಿ, ಬೇರೆ ಎಮ್ ಡಿನೇ ಬರ್ಲಿ, ಎಮ್ ಡಿನೇ ಬರ್ಲಿ, ಸುಮ್ಮನಿರಿ.
ಅಲ್ಲೇ ದಿಮಾಗ್ ತೋರಿಸ್ಲಿ. ಆ sugar factory supervisor field man ಏನಂತಾನೆ ಗೊತ್ತಾ ಸರ್? ಕಾಯಿರಿ ನಾಳೆ ಬರ್ತೀನಿ ಅಂತಾನೆ. ಯಪ್ಪ, ನಾಳೆ ಎಮ್ ಡಿ ಬರ್ಲಿ, ನಾಳೆ ಬರ್ತೀನಿ ಅಂತ ಕೇಳ್ತಾನೆ.
ನೋಟು ಪೊಲೀಸ್ ಮಾಡ್ತೀನಿ,
साहेब आए
ರೆಕಾರ್ಡ್ ಇದೆ ಅವ್ನು ಮಾತಾಡಿರೋದು ನನ್ನ ಹತ್ರ.
ನೋಟು ಪೊಲೀಸ್ ಮಾಡ್ತೀನಿ, ನೋಟು ಪೊಲೀಸ್ ಮಾಡ್ತೀನಿ.
ಡಿ ಎನ್ ಕಳಿಸಿ ತುಮಕೂರು ಇದರಲ್ಲಿ ಇದ್ರ ಹತ್ರ ಅಂತೇಳಿ.
ಸರ್ ಇಲ್ಲಿ ಒಂದು ನಿಮಿಷ ಸರ್, ಅಲ್ಲಿ ಕಟ್ ಮಾಡಿ ಸರ್, ಒಂದು ನಿಮಿಷ, ಅದು ಕಟ್ ನಂಬರ್ ತಗೊಳ್ಳಿ.
इधर आओ बोलो, इधर आओ बोलो.